Varthur Santhosh ಅವರ ಮನೆಗೆ ಬಂದಿರುವಂತ Sangeetha ಅವರಿಗೂ ಕೂಡ ಸಿಗುತ್ತೆ ಒಂದು ದುಬಾರಿಯ ಗಿಫ್ಟ್. ಹೌದು, Bigboss ಸೀಸನ್ 3ನೇ ಸ್ಥಾನ ಪಡೆದುಕೊಂಡಿದ್ದಂತ Sangeetha ಅವರು ಕೂಡ ವರ್ತೂರ್ ಮನೆಗೆ ಬರ್ತಾರೆ. ಅದ್ಭುತವಾದಂತ ಸ್ವಾಗತ Sangeetha ಅವರಿಗೆ ಸಿಗುತ್ತೆ. ಈ ಒಂದು ಗ್ರ್ಯಾಂಡ್ welcome ಅನ್ನ ನೋಡಿ Sangeetha ಅವರು ಕೂಡ ಆಶ್ಚರ್ಯ ಪಡ್ತಾರೆ. ಈ ಒಂದು ಮನೆನ ಯಾವತ್ತೂ ಕೂಡ ನೋಡಿರಲಿಲ್ಲ. ಮೊದಲಿಗೆ ವರ್ತೂರ್ ಅವರು ಕೂಡ ಪರಿಚಯ ಇರಲಿಲ್ಲ. Bigboss ಮನೆ ಒಳಗಡೆನೆ ಪರಿಚಯ ಆಗಿದ್ದು. ದೊಡ್ಡದಾಗಿರುವಂತ ಅಪಾರ್ಟ್ಮೆಂಟ್, ದೊಡ್ಡ ಬಂಗಲೆ, ದೊಡ್ಡ ಜಾಗ, ಇಡೀ ಕಂಪ್ಲೀಟ್ ಊರೇ ಅವರದು. ವರ್ತೂರ್ ಅಂತ ಬಂದ್ರೆ ಅಲ್ಲಿ ವರ್ತೂರನ್ನ ಯಾರು ಬೇಕಾದ್ರೂ ಕೂಡ ತೋರಿಸ್ತಾರೆ. ಅಷ್ಟರ ಮಟ್ಟಿಗೆ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ನೋಡಿ ಕಂಪ್ಲೀಟ್ ಆಗಿ ಶಾಕ್ ಆಗೋಯ್ತು Sangeetha ಅವರಿಗೆ. ಮನೆಯೊಳಗಡೆ ಹೋಗ್ತಾರೆ, ಏಕಲವ್ಯನ ಫೋಟೋ ನೋಡ್ತಾರೆ, ಕಂಪ್ಲೀಟ್ ಆಗಿ ಮನೆ ನೋಡ್ತಾರೆ. ಸಾಕಷ್ಟು ರೀತಿಯಲ್ಲಿ ದೊಡ್ಡದಾಗಿರುವಂತಹ ಮನೆ. ತಾಯಿಯನ್ನು ಕೂಡ ಮಾತನಾಡಿಸ್ತಾರೆ. ವರ್ತೂರ್ ಅವರ ತಾಯಿನ ಆಶೀರ್ವಾದ ಪಡೆದುಕೊಳ್ತಾರೆ. ಸ್ವಲ್ಪ ಸಮಯ ಕಳೀತಾರೆ, ಟೀ ಕಾಫಿ ಕುಡಿತಾರೆ. ಸ್ವಲ್ಪ ಸಮಯ ಕಳೆದು ಅಲ್ಲಿಂದ ಹೊರಡ್ತಾರೆ. ಹೂಗುಚ್ಛವನ್ನು ಕೂಡ ಸ್ವೀಕರಿಸ್ತಾರೆ. ಸನ್ಮಾನವನ್ನು ಕೂಡ ಮಾಡ್ತಾರೆ ವರ್ತೂರ್ ಅವರು. ನಂತರ ಹೋಗುವಂತ ಟೈಮ್ನಲ್ಲೂ ಕೂಡ ಒಂದು ಚಿನ್ನದ ಗಿಫ್ಟ್ ಅನ್ನ ಕೊಟ್ಟು ಕಳಿಸ್ತಾರೆ ವರ್ತೂರ್ ಸಂತೋಷ್ ಅವರು. ಜಮೀನ್ದಾರು ಹಳ್ಳಿಕಾರ್ ಒಡೆಯ ವರ್ತೂರ್ ಸಂತೋಷ್ ಅವರು ಇದೇ ರೀತಿ ಎಲ್ಲರಿಗೂ ಕೂಡ ಪ್ರೀತಿಯನ್ನ ಕೊಡ್ತಾರೆ, ಪ್ರೀತಿಯನ್ನ ತುಂಬ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ವರ್ತೂರ್ ಸಂತೋಷ್ ಅವರು. ನಿಮ್ಗೂ ಕೂಡ ಇಷ್ಟನ ವರ್ತೂರ್ ಸಂತೋಷ್? ವರ್ತೂರ್ ಸಂತೋಷ್ ಅವರ ಒಂದು ದೊಡ್ಡ ಗುಣ ಮೆಚ್ಚಲೇಬೇಕು. ಪ್ರತಿಯೊಬ್ಬರು ಕೂಡ ಅದಕ್ಕೋಸ್ಕರನೇ ಇಷ್ಟಪಡ್ತಾರೆ. ವರ್ತೂರ್ ಅವರ ಒಂದು ಈ ಗುಣಗಳನ್ನ ನೋಡಿ ಒಂದು ಫ್ರೆಂಡ್ಶಿಪ್ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್ ಬಾಂಡಿಂಗ್ ಮಾಡ್ಕೋತಾರೆ.